ಆರೋಗ್ಯ ಎಲ್ಲರ ಪ್ರತಿಯಾಗಿ ಆರೋಗ್ಯವಾಗಿರಲಿ ಜನಸಾಮಾನ್ಯರು, ಶಾರೀರಿಕವಾಗಿ ಮಾನಸಿಕವಾಗಿ ರೋಗ ಪೀಡಿತರಾಗಿರ್ತಕ್ಕಂತಹ ಅಥವಾ ಆಕ್ಸಿಡೆಂಟ್ಗಳಲ್ಲಿ ಒಳಗಾಗಿ ತುರ್ತು ಅವಶ್ಯಕತೆ ಉಳ್ಳಂಥದ್ದು ರಕ್ತದಾನ. ಆದ್ದರಿಂದ ಈ ರಕ್ತದಾನ ಶಿಬಿರವನ್ನು, ಅಭಿಯಾನವನ್ನು ನಾವು ಭಾರತಾದ್ಯಂತ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಒಂದು ಲಕ್ಷ ಯೂನಿಟ್ ರಕ್ತವನ್ನು ಸಂಗ್ರಹಿಸಿ ಆ, ನಾವು ಸರ್ಕಾರಕ್ಕೆ ಅಥವಾ ಆರೋಗ್ಯ ಇಲಾಖೆಗೆ ತಲುಪಿಸುವಂತಹ ಕಾರ್ಯ ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ.
ಇಡೀ ಒಂದು ಲಕ್ಷ ಯೂನಿಟ್ ಇಡೀ ಭಾರತದಾದ್ಯಂತ.
ಹೌದು, ಒಂದು ಲಕ್ಷ ಯೂನಿಟ್ ರಕ್ತವನ್ನ ಸಂಗ್ರಹಿಸುವಂತಹ ಸಾರ್ವಜನಿಕರ ಆರೋಗ್ಯಕ್ಕಾಗಿ ಮಾಡುವಂತಹ ಸೇವೆ ಬ್ರಹ್ಮಾಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಮಾಡುವಂತಹ ಗುರಿಯನ್ನ ಇಟ್ಕೊಂಡಿದೆ. ಈ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನವರೆಗೆ ಮೂರು ಗಂಟೆಗಳಲ್ಲಿ ಒಂದು ಲಕ್ಷ ಯೂನಿಟ್ ರಕ್ತವನ್ನ ಸಂಗ್ರಹಿಸುವುದು. ಈ ರಕ್ತದಾನದ ಮಹತ್ವದ ಸಂದೇಶವನ್ನ ಎಲ್ಲರಿಗೂ ಸಾರ್ತಾ ಇದ್ದೀವಿ. ಅಪಘಾತದಲ್ಲಿ ಪೀಡಿತರಾಗಿರುವಂತಹ, ಗಂಭೀರವಾಗಿ ಅಸ್ವಸ್ಥರಾಗಿರುವಂತಹ, ಶಸ್ತ್ರಚಿಕಿತ್ಸೆಗೆ ಒಳಗಾಗುವಂತಹ, ತುರ್ತು ಅವಶ್ಯಕತೆ ಉಳ್ಳಂತಹ ರೋಗಿಗಳಿಗೆ ಜೀವದಾನವಾಗುತ್ತದೆ ಎಂದು ಬ್ರಹ್ಮಕುಮಾರಿ ಸಂಸ್ಥೆ ಪ್ರತಿ ವರ್ಷವೂ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಈ ಬಾರಿ ರಕ್ತದಾನ ಶಿಬಿರವೂ ಸಹ ಸಮುದಾಯವಾಗಿ ಸೇವೆಗಾಗಿ ಮಹತ್ವವನ್ನು ಪಡೆದುಕೊಂಡಿದೆ. ಜೀವದಾನ ನೀಡುವ ಮಹತ್ತರ ಸೇವೆಯ ಸಮಾಚಾರಕ್ಕೆ ತಾವೆಲ್ಲ ಮಾಧ್ಯಮ ಸಹೋದರ ಅಣ್ಣಂದಿರು ನಮಗೆ ಅತಿ ಸಹಯೋಗಿಯಾಗಿ ಪ್ರಚಾರ ಮಾಡಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತೀವಿ. ಬಳ್ಳಾರಿ.